Hi friends, welcome back to our channel. ನಮಗೆ ಬೇಕಾದಲ್ಲಿ ಬೆರೆತು ನಡೆಯೋಣ, ಸಾಕಾದಲ್ಲಿ ಸರಿದು ನಡೆಯೋಣ. ಎರಡೂ ಬೇಡವಾದಲ್ಲಿ ನಮ್ಮ ಪಾಡಿಗೆ ನಾವು ಯಾರ ಮನಸ್ಸಿಗೂ ನೋವಾಗದಂತೆ ಸುಮ್ಮನಿರೋಣ. ಯಾರಾದರೂ ಶಾಂತ ಸ್ವಭಾವದ ವ್ಯಕ್ತಿಗಳಾಗಿದ್ದರೆ ಅವರನ್ನು ಮೂರ್ಖರು ಅಥವಾ ಹೇಡಿಗಳು ಎಂದು ಭಾವಿಸಬೇಡಿ. ನೆನಪಿರಲಿ, ಅಂತಹವರಿಗೆ ರಾಮನಿಂದ ಪರಶುರಾಮನಾಗಲು ಕೇವಲ ಕೆಲವು ಕ್ಷಣಗಳಷ್ಟೇ ಬೇಕಾಗಿರುವುದು. ಸಮುದ್ರ ಎಲ್ಲರಿಗೂ ಒಂದೇ, ಆದರೆ ಈಜು ಕಲಿತವನಿಗೆ ಮುತ್ತುಗಳು ಸಿಗುತ್ತವೆ, ಬಲೆ ಹಾಕಲು ಬಂದವನಿಗೆ ಮೀನುಗಳು ಸಿಗುತ್ತವೆ, ನಿಂತು ನೋಡುವವನಿಗೆ ಕಾಲುಗಳು ಮಾತ್ರ ಒದ್ದೆಯಾಗುತ್ತವೆ. ಜೀವನ ಕೂಡ ಅಷ್ಟೇ, ಎಲ್ಲರಿಗೂ ಒಂದೇ, ಆದರೆ ಇಲ್ಲಿ ನಮ್ಮ ಪ್ರಯತ್ನಗಳು ಮಾತ್ರ ನಮ್ಮ ಬಲ ಆಗಿರುತ್ತದೆ. ನಮಗಾದ ನೋವು ಅವಮಾನಗಳನ್ನು ಮರೆಯಬೇಕು, ಆದರೆ ಅದರಿಂದ ಕಲಿತ ಪಾಠಗಳನ್ನು ಮಾತ್ರ ಮರೆಯಬಾರದು. ಸಮಯ ಮತ್ತು ಪರಿಸ್ಥಿತಿ ಯಾವ ಕ್ಷಣದಲ್ಲಿ ಬೇಕಾದರೂ ಬದಲಾಗಬಹುದು. ಆದ್ದರಿಂದ ನೀವು ಯಾರಿಗೂ ಅಪಮಾನ ಮಾಡಬೇಡಿ, ಯಾರನ್ನೂ ಕೀಳಾಗಿ ನೋಡಬೇಡಿ. ನೀವು ಶಕ್ತಿಶಾಲಿ ಆಗಿರಬಹುದು, ಆದರೆ ಸಮಯ ನಿಮಗಿಂತ ಹೆಚ್ಚು ಶಕ್ತಿಶಾಲಿ ಎನ್ನುವುದನ್ನು ಮರೆಯಬೇಡಿ. ಒಳ್ಳೆಯವರು ಸಂತಸ ಕೊಡುತ್ತಾರೆ, ಕೆಟ್ಟವರು ಅನುಭವ ಕೊಡುತ್ತಾರೆ, ದುಷ್ಟರು ಪಾಠ ಕಲಿಸುತ್ತಾರೆ, ಉತ್ತಮರು ಸವಿನೆನಪು ಕೊಡುತ್ತಾರೆ. ಆದ್ದರಿಂದ ಎಂತಹ ಜನರನ್ನೇ ಆದರೂ ನಾವು ದ್ವೇಷಿಸಬಾರದು. ಎಲ್ಲರಿಂದಲೂ ನಾವು ಒಂದು ರೀತಿಯ ಪಾಠ ಕಲಿಯಬಹುದು. ಅನ್ನದ ಮೇಲೆ ಸೊಕ್ಕು ತೋರಿದವನು ರೋಗಿಯಾಗುತ್ತಾನೆ, ಹೆಣ್ಣಿನ ಮೇಲೆ ಸೊಕ್ಕು ತೋರಿದವನು ಬ್ರಹ್ಮಚಾರಿಯಾಗುತ್ತಾನೆ, ವಿದ್ಯೆಯ ಮೇಲೆ ಸೊಕ್ಕು ತೋರಿದವನು ಅವಿವೇಕಿಯಾಗುತ್ತಾನೆ, ದುಡ್ಡಿನ ಮೇಲೆ ಸೊಕ್ಕು ತೋರಿದವನು ದರಿದ್ರನಾಗುತ್ತಾನೆ, ಕಾಯಕದ ಮೇಲೆ ಸೊಕ್ಕು ತೋರಿದವನು ನಿರುದ್ಯೋಗಿಯಾಗುತ್ತಾನೆ, ತಂದೆ ತಾಯಿಯರ ಮೇಲೆ ಸೊಕ್ಕು ತೋರಿದವನು ಅನಾಥನಾಗುತ್ತಾನೆ. ನಮ್ಮವರು ಯಾರು ಎಂದು ಗೊತ್ತಾ? ನಾವು ಯಾರನ್ನಾದರೂ ನೋಡಿದಾಗ ನಮ್ಮ ಮುಖದಲ್ಲಿ ನಗು ಅರಳುವುದೋ ಅವರೇ ನಮ್ಮವರು. ಮತ್ತು ನಾವು ಯಾರನ್ನಾದರೂ ಬಿಟ್ಟು ಹೋಗುವಾಗ ನಮ್ಮ ಕಣ್ಣುಗಳಲ್ಲಿ ನೀರು ಬರುವುದೋ ಅವರೇ ನಮ್ಮವರು. ಪ್ರೀತಿ ಮತ್ತು ವ್ಯಾಮೋಹಗಳು ಮನುಷ್ಯನನ್ನು ದುರ್ಬಲಗೊಳಿಸುವ ಪ್ರಬಲ ಅಸ್ತ್ರಗಳು. ಹಿರಿಯರು ಹೇಳಿದ ಜೀವನದ ಕೆಲವು ಕಟು ಸತ್ಯ ನುಡಿಗಳು. ಕಟುಕರಿ ಗುರುವಿನಿಂದ ಜ್ಞಾನವನ್ನು, ತಂದೆಯಿಂದ ಶಿಸ್ತನ್ನು, ತಾಯಿಯಿಂದ ಸಂಸ್ಕಾರವನ್ನು ಕಲಿಯಿರಿ. ಉಳಿದದ್ದನ್ನೆಲ್ಲ ಜಗತ್ತು ಕಲಿಸುತ್ತದೆ. ಇಡೀ ಪ್ರಪಂಚದಲ್ಲಿ ಔಷಧಿಯೇ ಇಲ್ಲದ ಏಕೈಕ ಕಾಯಿಲೆ ಎಂದರೆ ಅದು ಹೊಟ್ಟೆಕಿಚ್ಚು.
ಪಾಪದ ಹೊರೆ ಹೆಚ್ಚಾಗುವಷ್ಟು ಗಳಿಸಬಾರದು. ಸಾಲದ ಹೊರೆ ಹೆಚ್ಚಾಗುವಷ್ಟು ಖರ್ಚು ಮಾಡಬಾರದು. ರೋಗ ಬರುವಷ್ಟು ಹೆಚ್ಚು ತಿನ್ನಬಾರದು. ಕಲಹಗಳು ಹೆಚ್ಚಾಗುವ ಹಾಗೆ ಮಾತನಾಡಬಾರದು. Thanks for watching. Don't forget to subscribe.